ನಾಪೋಕ್ಲುವಿನ ಶಹಂಬ ಆಪ್ಟಿಕಲ್ಸ್ ಕಣ್ಣಿನ ಆಸ್ಪತ್ರೆ ವತಿಯಿಂದ ನಾಪೋಕ್ಲುವಿನ ಆಟೋ ಚಾಲಕರಿಗೆ ಉಚಿತ ನೇತ್ರ ತಪಾಸಣಾ ಶಿಬಿರ ಹಾಗೂ ಕನ್ನಡಕ ವಿತರಣಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ನಾಪೋಕ್ಲು ಮಾರುಕಟ್ಟೆ ಬಳಿ ಇರುವ ಆಸ್ಪತ್ರೆಯಲ್ಲಿ ಏರ್ಪಡಿಸಲಾದ ಕಾರ್ಯಕ್ರಮದಲ್ಲಿ ಶಹಂಬ ಆಪ್ಟಿಕಲ್ಸ್ ಮಾಲೀಕ ಸಂಶುದ್ದೀನ್ ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯನಿಗೆ ದೃಷ್ಟಿ ಎಂಬುದು ಬಹಳ ಮುಖ್ಯವಾಗಿದೆ. ಕಣ್ಣಿನ ದೃಷ್ಟಿ ಕಳಕೊಂಡರೆ ಜೀವನ ಕಷ್ಟ ಸಾಧ್ಯ. ಆದ್ದರಿಂದ ಕಣ್ಣಿನ ದೃಷ್ಟಿ ತಪಾಸಣೆಯ ವೇಳೆ ಚಾಲಕರಿಗೆ ಹೆಚ್ಚಿನ ತೊಂದರೆಗಳು ಕಂಡುಬಂದಲ್ಲಿ ಅವರಿಗೆ ಹಿರಿಯ ನೇತ್ರ ತಜ್ಞರಾದ ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ ಉತ್ತಮ ಚಿಕಿತ್ಸೆ ನೀಡಿ ಕನ್ನಡಕವನ್ನು ವಿತರಿಸಲಾಗುವುದು ಎಂದರು.
ಇದರಲ್ಲಿ ಉಚಿತ ಕಣ್ಣಿನ ತಪಾಸಣೆ ಹಾಗೂ ದೃಷ್ಟಿ ತಪಾಸಣೆ ಹಾಗೂ ಕನ್ನಡಕ ವಿತರಣೆ ಉಚಿತವಾಗಿ ಕೊಡ್ತಾ ಇದ್ದೇವೆ. ಇದರಲ್ಲಿ ಒಂದು ಮೀಡಿಯಾ ಎಲ್ಲ ಬಾಂಧವರಿಗೆ ನಮ್ಮ ಸ್ವಾಗತ. ಅಲ್ಲದ ರೀತಿ ಈಗ ಕನ್ನಡಕ ದೃಷ್ಟಿ ಪರೀಕ್ಷೆ ಅಲ್ಲದೆ ಬೇರೆ ಇನ್ನು ಕಣ್ಣಿನ ಒಳಗಡೆ ಇರುವಂತಹ ಕಣ್ಣಿನ ಕ್ಯಾಟ್ರಾಕ್ಟು, ಇನ್ನು ಬೇರೆ ಏನಾದರೂ ತೊಂದರೆ ಇದ್ದರೆ ಅದಕ್ಕೆಯೂ ನಾವು ಬರುವ ಶುಕ್ರವಾರದಂದು ಡಾಕ್ಟರ್ ಸುಧಾಕರ್ ಅವರು ಬರ್ತಿದ್ದಾರೆ, ಆ ವ್ಯವಸ್ಥೆಯು ಅವರಿಗೆ ಕೊಡುವುದು.
ನಾಪೋಕ್ಲು ನಾಲ್ಕು ನಾಡು ಆಟೋ ಚಾಲಕರ ಸಂಘದ ಅಧ್ಯಕ್ಷ ಟಿಕೆ ಸುಕುಮಾರ್, ನಾಲ್ಕು ನಾಡು ಆಟೋ ಚಾಲಕರ ಸಂಘದ ಗೌರವಾಧ್ಯಕ್ಷ ಅಬ್ದುಲ್ ರಜಾಕ್, ಕಾರ್ಯದರ್ಶಿ ಸತೀಶ್, ಆಸ್ಪತ್ರೆಯ ಸಿಬ್ಬಂದಿಗಳಾದ ದಾವೂದ್, ಹಾಶಿಂ, ಮೋಕ್ಷ, ಫೈಜಲ್, ಆಟೋ ಚಾಲಕರ ಸಂಘದ ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು.
ಶಹಮಾ ಆಪ್ಟಿಕಲ್ಸ್ ವತಿಯಿಂದ ನಾಲ್ಕು ನಾಡು ಆಟೋ ಚಾಲಕರಿಗೆ ಉಚಿತವಾಗಿ ಕಣ್ಣಿನ ತಪಾಸಣೆ ಹಾಗೂ ಕನ್ನಡಕ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅವರು. ಅವರ ಉದಾರ ಮನಸ್ಸಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಇನ್ನು ಮುಂದಕ್ಕೆ ಸಹ ಈ ಮಳಿಗೆ ಅತ್ಯಂತ ಉತ್ತಮ ಕೆಲಸ, ಸಮಾಜ ಸೇವೆಯನ್ನು ಮಾಡಲಿ ಅಂತೇಳಿ ಆಶಿಸ್ತೇನೆ.
KODAGU CHANNEL news, Zakariya Napoklu.